Davanagere ಅಡಿಕೆ ಅಭಿವೃದ್ಧಿ ಪರಿಷ್ಕರಣಾ ಹಾಗೂ ಮಾರಾಟ ಸಂಘದಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನ ಗಿಡ ನೆಡುವ ಮೂಲಕ ಆಚರಿಸಲಾಯಿತು. ದಾವಣಗೆರೆಯ ಎಪಿಎಂಸಿಯಲ್ಲಿರುವ ಸಂಘದ ಕಚೇರಿ ಮುಂಭಾಗ ಗಿಡ ನೆಡುವ ಮೂಲಕ ಕನ್ನಡ ರಾಜ್ಯೋತ್ಸವ ಆಚರಿಸಿ ಮಾತನಾಡಿದ ದಾಮ್ಕೋಸ್ ಅಧ್ಯಕ್ಷ ಶಿವಕುಮಾರ್, ದಾವಣಗೆರೆಯ ಎಪಿಎಂಸಿ ಸಂಪೂರ್ಣವಾಗಿ ಕಾಂಕ್ರೀಟ್ಕರಣಗೊಂಡಿದ್ದು ಎಪಿಎಂಸಿಯಲ್ಲಿ ಗಿಡ ಮರಗಳು ಇಲ್ಲದಂತಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಕೇವಲ ಹಾಡು ಹಾಕಿಕೊಂಡು ಕಾರ್ಯಕ್ರಮ ಮಾಡಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವುದರಿಂದ ಯಾವುದೇ ಪ್ರಯೋಜನ ಇಲ್ಲ ಎಂದ ಅವರು, ಎಪಿಎಂಸಿಯಲ್ಲಿ ಇರುವ ಎಲ್ಲ ವರ್ತಕರು ತಮ್ಮ ಅಂಗಡಿಗಳ ಮುಂದೆ ಒಂದೊಂದು ಗಿಡ ನೆಡುವ ಮೂಲಕ ಕನ್ನಡ ರಾಜ್ಯೋತ್ಸವ ಆಚರಿಸಿದರೆ ಇಡೀ ಎಪಿಎಂಸಿ ಹಸಿರೀಕರಣ ಆಗಲಿದೆ ಎಂದರು. ಈ ವೇಳೆ ದಾಮ್ಕೋಸ್ ಉಪಾಧ್ಯಕ್ಷ, ಸದಸ್ಯರು ಸೇರಿದಂತೆ ಮತ್ತಿತರರಿದ್ದರು.
davanagere ಅಡಿಕೆ ಅಭಿವೃದ್ಧಿ ಪರಿಷ್ಕರಣಾ ಮಾರಾಟ ಸಹಕಾರಿ ಸಂಘದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ಈ ದಿನ ನಮ್ಮದ ಸಂಘದ ಆವರಣದಲ್ಲಿ ಈ ಒಂದು ಗಿಡ ನೆಡುವತಕ್ಕಂಥ ಕಾರ್ಯಕ್ರಮನ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತಂದು ನಮ್ಮ ಸಂಘದ ಎಲ್ಲ ನಿರ್ದೇಶಕರು, ಆಡಳಿತ ಮಂಡಳಿಯವರು ಮತ್ತು ರಿಟೈರ್ಡ್ ಆಗಿರ್ತಕ್ಕಂಥ NGO forest officer Kotresh ಅವರ ಮಾರ್ಗದರ್ಶನದಲ್ಲಿ ನಮ್ಮ ಸಂಘದ ಮುಂದಿನ ಆವರಣದಲ್ಲಿ ಈ ಒಂದು ಗಿಡ ನೆಡುವ ಕಾರ್ಯಕ್ರಮನ ಆಚರಣೆ ಮಾಡ್ತಾಯಿದ್ದೀವಿ. APMC ಮಧ್ಯೆಗೆ ಬಂದಾಗೆ ಭಾಳ ಚೆನ್ನಾಗಿತ್ತು. ಇಲ್ಲೆಲ್ಲ ಕುತ್ಕೊಳಕ್ಕೆ ನಿಂತ್ಕೊಳಕ್ಕೆ ಎಲ್ಲ ಗಿಡ ಮರಗಳೆಲ್ಲ ಭಾಳ ಚೆನ್ನಾಗಿದ್ವು. ಕಾಂಕ್ರೀಟ್ಕರಣದಿಂದ ಇವತ್ತು APMC ಒಳಗೆ ಮಧ್ಯಾಹ್ನ 12 ಗಂಟೆಗೆ ಬಂದರೆ ಇಲ್ಲಿ ಯಾರೂ ಇರಲ್ಲ. ವಾಸ್ತವ ಇಷ್ಟೇ, ಪ್ರಕೃತಿನ ನಾವೆಲ್ಲ ಹಾಳು ಮಾಡ್ತಾಯಿದ್ದೀವಿ ಅನ್ನೋ ಒಂದು ಮನೋಭಾವನೆ ಬರ್ತೈತಿ. ಒಂದು ಪಕ್ಷಿನಾದ್ರೂ ನೋಡ್ರಿ, ಎಲ್ಲಾದರೂ ಇಲ್ಲಿ ಐತೆ, ಇಷ್ಟೆಲ್ಲ ಕಾಳುಗಳಿದಾವೆ, ಪಕ್ಷಿ ಇಲ್ಲ. ಯಾಕಿಲ್ಲ ಅಂತಂದರೆ ಗಿಡ ಮರಗಳು ಇರ್ತಕ್ಕಲ್ಲ ಇಲ್ಲ ಕಾರಣಕ್ಕೋಸ್ಕರ ಇಲ್ಲ. ಆ ಒಂದು ದೃಷ್ಟಿಯಿಂದ ಇದನ್ನು ವಿಭಿನ್ನವಾಗಿ ನಾವು ಈಗ ಹಾಡು ಹಾಕ್ಯಂದು ಕನ್ನಡ ರಾಜ್ಯೋತ್ಸವಕ್ಕೆ ಬರೀ ಅದೇ ರೀತಿ ಮಾಡೋ ಬದಲು ಈ ಥರ ಗಿಡ ನೆಡುವ ಕಾರ್ಯಕ್ರಮನ ಮಾಡಬೇಕು ಅಂತಂದೇಳಿ ನಾವೆಲ್ಲ ಕೇಳ್ಕೊಂಡಾಗೆ ನಮ್ಮ ಆಡಳಿತ ಮಂಡಳಿ ಮತ್ತು ಕೊಟ್ರೇಶ್ ಅವರ ಮಾರ್ಗದರ್ಶನದಲ್ಲಿ ಈ ಗಿಡ ನೆಡುವ ಕಾರ್ಯಕ್ರಮ ಮಾಡಿದ್ದೀವಿ. ಇದೇ ರೀತಿ APMC ಒಳಗಿರ್ತಕ್ಕಂಥ ವರ್ತಕರು ಮುಂದಿನ ದಿನಗಳಲ್ಲಿ ತಮ್ಮ ಅಂಗಡಿ ಮುಂದೆ ಇಡೀ APMCನ ಹಸಿರೀಕರಣ ಮಾಡಬೇಕು ಅಂತಂದು ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮಗೇನಾದರೂ ಗಿಡಗಳು ಬೇಕು ಅಂದರೆ ಮಾಡಿದರೆ ನಮ್ಮ ಕೊಟ್ರೇಶ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಸಂಸ್ಥೆ ಬಂದರೆ ಕೊಡ್ತಾರೆ ಗಿಡಗಳ್ನ. ಬಂದು ಇಡೀ APMCನ ಮೊದಲಿಗೆ ಹೆಂಗಿತ್ತಲ್ಲ ಆ ರೀತಿ ಹಸಿರೀಕರಣ ಮಾಡಬೇಕು ಅಂತಂದು ನಾನು ಈ ಸಂಸ್ಥೆ ಪರವಾಗಿ, ಇಲ್ಲಿನ ಆಡಳಿತ ಮಂಡಳಿ ಪರವಾಗಿ APMC ವರ್ತಕರು ಇದನ್ನೆಲ್ಲ ಅಳವಡಿಸ್ಕೋಬೇಕು ಅಂತಂದು ಅವರಿಗೆ ನಾನು ಕೇಳ್ಕೊಳ್ತೇನೆ.
70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. davanagere ಅಡಕೆ ಮಾರಾಟಗಾರರ ಸಹಕಾರ ಸಂಘದಿಂದ ಈ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಗಿಡ ನೆಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಇವತ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಮನುಷ್ಯನಿಗೆ ಮೂರು ಮುಖ್ಯವಾದಂಥ ಅಂಶಗಳು ಬೇಕಾಗ್ತದೆ. ಮೊಟ್ಟ ಮೊದಲನೇದಾಗಿ ಗಾಳಿ. ಈ ಗಾಳಿ ನಮಗೆ ಸಿಗೋದು ಗಿಡ ಮರಗಳಿಂದ.
ಗಿಡ ಮರಗಳಿಂದ ನಮಗೆ 30% ನಮಗೆ ಆಮ್ಲಜನಕ ಸಿಗುತ್ತೆ. ಇನ್ನು ಉಳಿದ 70% ನಿಮಗೆಲ್ಲ ಬಹುಶಃ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಸಮುದ್ರದಿಂದ ಸಿಗುತ್ತೆ. ಆ್ಯಕ್ಚುಲಿ ಸಮುದ್ರದಲ್ಲಿ ಪ್ಲ್ಯಾಂಕ್ಟನ್ಸ್ ಅಂತಕ್ಕಂಥ ಒಂದು ಸಣ್ಣ ಏಕಕೋಶ ಸಸ್ಯಗಳಿರ್ತವೆ. ಆ ಸಸ್ಯಗಳಿಂದ ನಮಗೆ 70% ಆಮ್ಲಜನಕ ಸಿಗುತ್ತೆ. ಇವತ್ತು ಈ ವಾತಾವರಣ ಎಷ್ಟು ಕಲುಷಿತವಾಗಿಬಿಟ್ಟಿದೆ ಅಂತ ಹೇಳಿದರೆ, ಇವತ್ತು ನಾವು ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಡೆಲ್ಲಿ ಅಂತ ಪ್ರದೇಶಗಳಲ್ಲಿ ಇವತ್ತು ಆಕ್ಸಿಜನ್ ಬಾರ್ಗಳನ್ನು ತೆಗೆದಿದ್ದಾರೆ. ಕಾಫಿ ಬಾರ್ಗಳು ಆ ಥರ ಯಾವ ಥರ ಇರ್ತಾವೋ ಆ ಥರ ದೆಹಲಿಯಲ್ಲಂಥ ಪ್ರದೇಶಗಳಲ್ಲಿ ಇವತ್ತು ಆಕ್ಸಿಜನ್ ಬಾರ್ಗಳನ್ನು ತೆಗೆದು ಅಲ್ಲಿ ನಾವು ಹೋಗಿ ದುಡ್ಡು ಕೊಟ್ಟು ಈ ಆಕ್ಸಿಜನನ್ನು ಸೇವನೆ ಮಾಡ್ಕೊಂಡು ಬರೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇತ್ತೀಚಿನ ಈ ವಾಯು ಮಾಲಿನ್ಯ ಎಷ್ಟು ವಿಪರೀತಕ್ಕೆ ಹೋಗಿದೆ ಅಂತ ಹೇಳಿದರೆ, ಈ ಗಿಡ ಮರಗಳು ಇಲ್ಲದೆ ಹೋಗಿದ್ದರೆ ನೀವು ಇವತ್ತು ನಾವು ಇರೋದನ್ನು ಕೂಡ ಊಹಿಸ್ಕೊಳ್ಳೋಕ್ಕೆ ಅಸಾಧ್ಯ ಅಂತಕ್ಕಂಥ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಯಾವುದಾದ್ರೂ ಈ ಪ್ರಪಂಚದಲ್ಲಿ ಒಂದು ಗಿಡ ಇಂಡಸ್ಟ್ರಿ ಈ ಧೂಳನ್ನು ಮತ್ತು ಈ ವಾಯು ಮಾಲಿನ್ಯವನ್ನು ಹೀರ್ಕೊಳ್ತಕ್ಕಂಥ ಇಂಡಸ್ಟ್ರಿ ಇದೆ ಅಂತ ಆದರೆ ಅದು ಗಿಡ ಮರಗಳಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೀನಿ. ಇವತ್ತು ಒಬ್ಬ ಮನುಷ್ಯನಿಗೆ ಅವಶ್ಯಕವಾಗಿ ಒಂದು ದಿವಸದಲ್ಲಿ ನಾವು ಎಷ್ಟು ಆಕ್ಸಿಜನ್ ಉಸಿರಾಡ್ತೀವಿ ಅಂದರೆ 1100 ಲೀಟ್ರಿನಷ್ಟು ಗಾಳಿಯನ್ನು ನಾವು ಉಸಿರಾಡ್ತೀವಿ. ಅದರಲ್ಲಿ 550 ಲೀಟ್ರು ಆಮ್ಲಜನಕನೇ ನಾವು ಉಸಿರಾಡ್ತೀವಿ. ಅಂದರೆ ನಾವು ಇವತ್ತೇನು ಗ್ಯಾಸನ್ನು ಬಳಸ್ತೀವಲ್ಲ, ಅದರ 20 ಸಿಲಿಂಡ್ರಿನಷ್ಟು ಪ್ರಮಾಣನ ನಾವು ಇವತ್ತು ಉಸಿರಾಡ್ತೀವಿ. ಆದ್ದರಿಂದ ನಾವು ಈಗ ನಮ್ಮ ಇದಕ್ಕೆ ಅಲ್ಲದೆ ಹೋದ್ರೂ ಕೂಡ ಮುಂದಿನ ಪೀಳಿಗೆಗೆ ಉಳಿವಿಗಾಗಿನಾದರೂ ಕೂಡ ನಾವು ಗಿಡ ಮರಗಳನ್ನು ನೆಡಬೇಕು. ಈ ಭೂಮಿಯ ಪ್ರತಿಶತ ಮುಕ್ಕಾಲು ಭಾಗ ನೀರು, ಕಾಲು ಭಾಗ ಭೂಪ್ರದೇಶ ಇರೋದು. ಆ ಕಾಲು ಭಾಗ ಭೂಪ್ರದೇಶದಲ್ಲಿ ಮೂರನೇ ಒಂದು ಭಾಗ ಭೂಪ್ರದೇಶದಲ್ಲಿ 33% ಅರಣ್ಯ ಪ್ರದೇಶ ಇದ್ದರೆ ಪ್ರಾಕೃತಿಕ ಸಮತೋಲನ ಸರಿ ಇರ್ತದೆ. ಆದರೆ ಇವತ್ತು ದುರದೃಷ್ಟವಶಾತ್ತು ನಾವು 18%ಗೆ ಇವತ್ತು ಅರಣ್ಯ ಮರಗಳನ್ನು ನಾವು ನೋಡ್ತಾ ಇದ್ದೀವಿ. ಇವೆಲ್ಲ ಯಾಕೆ ಅಂದರೆ ನಮ್ಮ ದುರಾಸೆಯ ಕಾರಣ. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಇವತ್ತು ಆಧುನೀಕರಣಗಳ ಒಂದು ನೆಪದಲ್ಲಿ ಇವತ್ತೇನು ಮಾಡ್ತಾ ಇದ್ದೀವಿ ಅಂದರೆ ಡೆವಲಪ್ ಮಾಡಬೇಕು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಕಟ್ಟಬೇಕು, ಸೈಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ, ಆಮೇಲೆ ನಗರ ಸೌಂದರ್ಯೀಕರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಗಿಡ ಮರಗಳನ್ನು ಕಡ್ದು ಹಾಕ್ತಾ ಇದ್ದೀವಿ. ಈ ಥರ ಗಿಡ ಮರಗಳನ್ನು ಕಡ್ದು ಹಾಕಿ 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 ಈಗ 18% ನಾವು ಅರಣ್ಯ ಪ್ರದೇಶಕ್ಕೆ ಬಂದಿದ್ದೀವಿ. ಆದ್ದರಿಂದ ನಾವು ಹೇಳೋದಿಷ್ಟೇ, ನಾವೆಲ್ಲರೂ ಕೂಡ ಪ್ರತಿ ವರ್ಷ ನಮ್ಮ ಮನೆಯಲ್ಲಿರ್ತಕ್ಕಂಥವರ ಪ್ರೀತಿ ಪಾತ್ರರ ಸವಿನೆನಪಿಗಾಗಿ ಅಥವಾ ಮ್ಯಾರೇಜ್ ಆನಿವರ್ಸರಿ ಸಂದರ್ಭಗಳಲ್ಲಿ ಅಥವಾ ಮಕ್ಕಳ ಹುಟ್ಟಿದಬ್ಬದ ಸಂದರ್ಭಗಳಲ್ಲಿ ಅವರ ಹೆಸರಿನಲ್ಲಿ ಒಂದೊಂದು ಗಿಡ ಮರಗಳನ್ನು ನೆಟ್ಟರೆ ನಮಗೆಷ್ಟೋ ಇವತ್ತು ಅನುಕೂಲ ಆಗ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.